Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದಾಗ ಬಂದಿತೆ ಎಂಬ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಕೋಪದಲ್ಲಿ ಇದ್ದ ಮನುಷ್ಯ ಏನು ಬೇಕಾದರೂ ಮಾಡುತ್ತಾನೆ. ತಾನೇನು ಮಾಡುತ್ತಿರುವೆ ಎಂಬ ಅರಿವು ಅವನಿಗೆ ಇರುವುದಿಲ್ಲ. ಸಿಟ್ಟು ಅದೆಷ್ಟು ಅನಾಹುತವನ್ನು ಮಾಡುತ್ತದೆ. ನಂತರದಲ್ಲಿ ತಾ ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಪಡುತ್ತಾನೆ. ತನ್ನ ತಪ್ಪಿನ ಅರಿವಾಗುತ್ತದೆ. ಈ ವೇಳೆಗೆ ಕಾಲ ಮಿಂಚಿ ಹೋಗಿರುತ್ತದೆ. ಆದ ಅನಾಹುತವನ್ನು ಸರಿಪಡಿಸಲಾಗುವುದಿಲ್ಲ. ಕೋಪದಲ್ಲಿ ತನ್ನ ಮೂಗನ್ನೇ ಕೊಯ್ದುಕೊಂಡು ಎಚ್ಚರವಾದಾಗ ತನ್ನ ಮೂಗಿನ ಬಗ್ಗೆ ಚಿಂತಿಸಿದರೆ ಆ ಮೂಗು ಪುನಃ ಮೂಡಿ ಬರಬಲ್ಲದೇ ಇಲ್ಲ. ಹೀಗೆ ಕೋಪಕ್ಕೆ ತನ್ನ ಬುದ್ಧಿ ಕೊಟ್ಟು ಅದೆಷ್ಟೋ ಅನಾಹುತಗಳನ್ನು ನಡೆದಿರುವುದನ್ನು ನಾವು ದಿನನಿತ್ಯ ಜೀವನದಲ್ಲಿ ಕೇಳಿದ್ದೇವೆ ಮತ್ತು ನೋಡಿಯೂ ಇದ್ದೇವೆ. ಇಂತಹ ಅನಾಹುತಕ್ಕೆ ಸಿಕ್ಕಿ ಹಾಕಿಕೊಂಡವರೆಲ್ಲ ಅವಿದ್ಯಾವಂತರಲ್ಲ, ದಡ್ಡರಲ್ಲ, ಸುಶಿಕ್ಷಿತರು, ಬುದ್ಧಿವಂತರೂ ಆಗಿರುತ್ತಾರೆ. ಕೋಪ ಕೆಡಕಿಗೆ ಕಾರಣವೇ ಹೊರತು ಒಳಿತಂತೂ ಆಗುವುದೇ ಇಲ್ಲ. ಸಿಟ್ಟಿನ ಭರದಲ್ಲಿ ಕೆಟ್ಟ ಕೆಲಸಗಳನ್ನು, ಅಸಹ್ಯ ಕೃತ್ಯಗಳನ್ನು ಮಾಡಿ ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುವುದೇ ಅಲ್ಲದೆ ಇತರರ ಬಾಳನ್ನು ಹಾಳು ಮಾಡುತ್ತಾರೆ. ಸಿಟ್ಟಿನಲ್ಲಿದ್ದವನಿಗೆ ತನ್ನ ಮಾನ, ಅಂತಸ್ತು, ಪದವಿಗಳ ಲಕ್ಷ್ಯವಿರುವುದಿಲ್ಲ. ಸಂಯಮ ಕಳೆದುಕೊಂಡಿರುತ್ತಾನೆ. ಅನಾಹುತ ನಡೆದೇ ಹೋಗುತ್ತದೆ. ಕಾಲ ಮಿಂಚಿ ಹೋದ ಮೇಲೆ ಮತ್ತೆ ಬಾರದು. ತನ್ನ ತಪ್ಪಿನ ಅರಿವಾದರೂ ಅನಾಹುತ ಮತ್ತೆ ಸರಿ ಹೋಗದು. ಕೋಪ ಮಾಡಿಕೊಳ್ಳುವುದೇ ಬೇಡವೆಂತಲೋ ಸರಿಯಿಲ್ಲವೆಂತಲೋ ಅಲ್ಲ. ಮನುಷ್ಯ ಎಂದ ಮೇಲೆ ಕೋಪ ಬಂದೇ ಬರುತ್ತದೆ. ಆದರೆ ಆ ಕೋಪ ಸರಿ ಮಾಡಲಾಗದ ಜೀವನ ಪರ್ಯಂತ ಪ್ರಾಯಶ್ಚಿತ್ತವನ್ನು ಅನುಭವಿಸುವಂಥ ಅನಾಹುತಕ್ಕೆ ಎಡೆಯಾಗಬಾರದು. ಭವಿಷ್ಯದ ಉಜ್ವಲ ಜೀವನವನ್ನು ನಡೆಸಬೇಕಾದ ಮಕ್ಕಳೇ, ನೀವು ನಾವು ಯಾವ ದುಷ್ಪರಿಣಾಮವನ್ನು ಬೀರುವ ಕೋಪಕ್ಕೆ ನಮ್ಮ ಬುದ್ಧಿಯನ್ನು ಕೊಡದೆ ಶಾಂತಚಿತ್ತದಿಂದ ಜೀವನ ಸಾಗಿಸೋಣ. ಹಿರಿಯರ ಮಾರ್ಗದರ್ಶನವನ್ನು ಪಡೆಯುತ್ತಾ ಸಾಗೋಣ. ನೋಡಿ, ಇಂದಿನ ತರಗತಿಯಲ್ಲಿ ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದಾಗ ಬಂದಿತೆ ಎಂಬ ಗಾದೆ ಮಾತನ್ನು ನೋಡಿದ್ವಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.